ಈ ಸೂರ್ಯ ಚಂದ್ರ ಇರುತನ, ನೆಲವೊಂದ ಗಂಗೆ ಹರಿಯುತನ, ಅಲಾಭದೊಳಗೆ ಸಾವಳಿಗೆದಿಂದ ನಾನು ಗುಲ್ಬರ್ಗ ಬಂದೇನೋಜ್ಗೆ ಗಂಧ ಬರ್ಬೇಕಂತೇಳಿ ಏನಾದ್ರೂ ಸಾವಳಿಗೆದಿಂದ ಬಂದೇನೋಜ್ ಗಂಧ ಹೋಗ್ತದ.
ಹೌದು. ಹೌದೌದು ಬಂಧುಗಳೇ, ಇದು ಮಾತ್ರ ನೆನಪಿಗಿರ್ಬೇಕು.
ಪಂಡಿತರಲ್ಲಿ ವಿಜ್ಞಾಪನೆ.
ಹೌದ್ರಿ ಸರ.
ಒಂದು ಸರ್ವಜ್ಞ ಮೂರ್ತಿಗಳ ಒಂದು ವಚನ ಏನು ಹೇಳ್ತಾರಪ್ಪ ಅಂತ ಕೇಳಿದ್ರೆ,
ಏನಿಲ್ಲ ರೀಪ.
ಗುರಿಯ ತಾಗದ ಬಾಣ ನೂರಾರು ನೆಸದೇನು, ಗುರಿಯ ತಾಗದ ಬಾಣ ನೂರಾರು ನೆಸದೇನು, ಬರೀ ಮಾತನಾಡಿ ಫಲವೇನು, ನಿಜ ಗುಣದ ಅರವಿಲ್ಲದಿರಲು ಸರ್ವಜ್ಞ ಅಂತ ಹೇಳ್ತಾನವ ಜ್ಞಾನಿ.
ಹೌದು. ಹೌದೌದು. ಹೌದು.
1000 ಫೂಟ ಬಾಯದ, ಕರೆ ಒಂದ್ ಹನಿ ನೀರಿಲ್ಲ ಬಾಯಾಗ.
ಹೌದು. ಬಾಯ. ಹೌದು.
ಅದು ಇದ್ದು ಇಲ್ಲಾರ್ದಂಗ ಅಂತ ಹೇಳ್ತಾನವ.
ಬಾಯಿ 1000 ಫುಟ್ ಇದ್ರು. ಹಾ.
ಗಿಡಾರೆ ಧಾಣ್ಗೆ ಆದ,
ಕರೆ ಹುಕ್ಕ ಇಲ್ಲ, ಹೌದು, ನಾವು ಕಾಯ್ತೀವಿ ಅದಕ್ಕೆ.
ಹಣ್ಣಿಲ್ಲ. ಕರೆ ಎಷ್ಟು ಧಾಣ್ಗೆ ಇದ್ರೇನು ಪ್ರಯೋಜನ ಇಲ್ಲ.
ಹೌದೌದು.
ಕರೆ 1000 ಶಾಸ್ತ್ರಗಳನ್ನು ಒಬ್ಬ ಮನುಷ್ಯನ ಕೈಯಾಗ ಕೊಟ್ಟಿದ್ದೀವಿ, ಕರೆ ಗುರಿಗಿಲ್ಲ.
ಹೌದೌದು.
ಅದಕ್ಕೆ ಇವು ಮೂರು ಹ್ಯಾಂಗ ಆಗ್ತಾವಪ್ಪ ಅಂತ ಕೇಳಿದ್ರ, ಗೋರ್ಕಲ್ಲ ಮೇಲೆ ನೀರು ಸುರಿದಂತೆ, ಗೋರ್ಕಲ್ಲ ಮೇಲೆ ನೀರು ಸುರಿದಂತೆ ಸರ್ವಜ್ಞ ಅಂತ ಹೇಳ್ತಾನ ಜ್ಞಾನಿ.
ಹೆಂಗ ಸರ? ಹೌದೌದು. ಹಾ,
ಅದಕ್ಕಿರ್ಲಿ, ವಿಷಯ ಎಲ್ಲಿಗೆ ಬಂದು ಹೊತ್ತ್ಯಾದಪ್ಪ ಅಂತ ಕೇಳಿದ್ರ,
ಎಲ್ಲಿ ಬಂದಿರಿ ಸರ?
ಇನ್ನ ವಿಷಯ ಕಡೆ ಗಮನ ಕೊಡಬೇಕು.
ಹೌದು.
ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು.
ಹೌದೌದು.
ಪ್ರಪಂಚ ಮತ್ತು ಪಾರಮಾರ್ಥ ಅನ್ನತಕ್ಕಂಥ ತಾಕತ್ತ ಎಲ್ಲಿವರೆಗೆ ಅದ ಅನ್ನತಕ್ಕಂಥ ವಿಷಯ ನಮ್ಮ ಗುರುಗಳಾದ್ರೂ ಸಹಿತ ಹೇಳಿದ್ರು.
ಹೇಳ್ಯಾರಿ.
ಅವ್ರು ಹ್ಯಾಂಗ ಹೇಳಿದ್ರಪ್ಪ ಅಂತ ಕೇಳಿದ್ರ, ಪಾರಮಾರ್ಥಕ್ಕಿಂತಲೂ ಪ್ರಪಂಚದೊಳಗೆ ಬಹಳ ದೊಡ್ಡ ತಾಕತ್ತದ ಅಂಥೇಳಿ ಆಗ ಹಿಡ್ಕೊಂಡು ಸರ್ಗಳು ಹೇಳ್ಕೊತ ಬಂದಾರ.
ಹೆಂಗ ಹೇಳ್ಯಾರಿ ಸರ? ಸರ್ಗಳು ಹೇಳ್ಕೊತ ಬಂದಾರ. ಹೌದು.
ಅದಕ್ಕೆ ಎಲ್ಲರಿಗೂ ಗುರು ಹಿರಿಯರು ಶಾಂತತೆ ರೀತಿಯಿಂದ ಒಂದು ಆದ ಒಳ್ಳೇದು ಒಂದು ಘಟನಾ ಹೇಳ್ತೀನಿ ನಿಮಗ.
ಹಾ, ಹೇಳ್ರಲ್ಲ.
ಗುಲ್ಬರ್ಗ ಬಂದೆ ನವಾಜಿಗೆ ಹೆಂಡ್ರು ಅದಾರ, ಮಕ್ಕಳು ಅದಾರ, ಪ್ರಪಂಚದಲ್ಲಿ ಕಾಲ ಕಳೀತಿದ್ರು.
ಹೌದು.
ಒಂದು ದಿನ ಅವರಲ್ಲಿ ಒಂದು ದಿನ ಒಂದು ಗರ್ವ ಬತ್ತು.
ಏನ್ ಬತ್ತಿರಿಗಾರವ?
ಏನು ಬತ್ತಪ್ಪ ಅಂತ ಕೇಳಿದ್ರ, ಆ ಯಾವ ಕಲಬುರ್ಗಿ ಜಿಲ್ಲಾದೊಳಗ ಸಾವಳಿಗಿ ಅಂತೇಳಿ ಒಂದು ಮಠ ಅದ್ರಿ.
ಹಾ, ಹೌದು. ಹೌದೌದು, ಸವಳಿಗೆ ಮಠ.
ಸಾವಳಿಗಿ ಅಂತೇಳಿ ಒಂದು ಮಠ ಅದ.
ಹೌದು.
ಆ ಮಠದ ಒಳಗ ಶಿವಲಿಂಗಪ್ಪ ಅಜ್ಜವ್ರ ಅಂತೇಳಿ ಬಾಲ ಬ್ರಹ್ಮಚಾರಿ ಗುರುಗಳಿದ್ರು.
ಹಾ, ಹೌದೌದು.
ಅವರ ದರ್ಶನಕ್ಕೆ ಹೋಗ್ಬೇಕು, ನನಗೆ ಗುರಿತು ಹಿಡಿತಾನಿಲ್ಲ ಅಂತೇಳಿ ಬಂದೇ ನವಾಜನ ತಲೆಯಾಗ ಬತ್ತು.
ಹೌದೌದು.
ಅವಾಗ ಹುಲಿ ಮ್ಯಾಗ ಕೂತು ಬಂದೇ ನವಾಜ ಮುತ್ಯ ಬರ್ತಿದ್ರು. ಎಲ್ಲಿ? ಸಾವಳಿಗಿಗೆ ಮಠಕ್ಕೆ ಬರ್ತಿದ್ರು.
ಮಠಕ್ಕ.
ಗುರುಗಳ ಮಠದಾಗ ಕೂತಿದ್ರು ಶಿಕ್ಷಣ ಹೇಳ್ಕೊತ.
ಹೌದು.
ಒಂದು ಆಲದ ಮರ ಇತ್ತು, ಆಲದ ಮರದ ಕೆಳಗೆ ಕೂತಿದ್ರು.
ಹೌದೌದು.
ಗುಲ್ಬರ್ಗ ಬಂದೇ ನವಾಜ ನನ್ನ ಭೇಟಿಗೆ ಯಾವಾಗ ಬರ್ಲಾತಾನಂದ್ರ, ದೊಡ್ಡ ಮನುಷ್ಯ ಅದನ, ನಾವೇ ಅವನ ಭೇಟಿ ಹೋಗುನು ಬರ್ರಿ ಅಂತೇಳಿ ಆ ಗಿಡಕ್ಕ ಕಟ್ಟಿಗೆ ಕೂಡಿ ಹೇಳ್ದ ಮುತ್ಯ, ಗಿಡ ಕಟ್ಟಿನ ಎಲ್ಲ ಅಂತರ್ಲೆ ಹೊಂಟೋತ ಮುತ್ಯನ ಕಡೆ.
ಹಾ, ಹೌದು. ಹಾ, ಹೌದೌದು.
ಅವಾಗ ಗುಲ್ಬರ್ಗ ಬಂದೇನವಾಜ್ ಮುತ್ಯ ಆ ಹುಲಿ ಮ್ಯಾಗಿಂದು ಇಳಿದು ಹೇಳ್ತಾನ, ಯಾವಾಗ ಮಹಾತ್ಮರು ಶರಣರಲ್ಲಿ ತಾಕತ್ ಆದ ಅನ್ನತಕ್ಕಂಥ ವಿಷಯ ನನಗೆ ಈ ಗುರ್ತೈತಪ್ಪ.
ಹಾ. ಏನ್ ಹೇಳ್ತಾನ್ರಿ? ಹಾ. ಹಾ.
ಈ ಸೂರ್ಯ ಚಂದ್ರ ಇರುತನ, ನೆಲವೊಂದ ಗಂಗೆ ಹರಿಯುತನ, ಅಲಾಭದೊಳಗೆ ಸಾವಳಿಗದಿಂದ ನಾನು ಗುಲ್ಬರ್ಗ ಬಂದೇನೋಜ್ಗೆ ಗಂಧ ಬರ್ಬೇಕಂತೇಳಿ ಏನಾದ್ರೂ ಸಾವಳಿಗದಿಂದ ಬಂದೇನೋಜ್ ಗಂಧ ಹೋಗ್ತದ.
ಹೌದು. ಹೌದೌದು ಬಂಧುಗಳೇ, ಇದು ಮಾತ್ರ ನೆನಪಿಗಿರ್ಬೇಕು.
ಇದು ತಲೆಯಾಗಿರ್ಲಿ.
ಹಾ.
ಯಾಕಪ್ಪ ಅಂತಂದ್ರೆ ಪಾರಮಾರ್ಥದೊಳಗಿಂತ ಶಕ್ತಿ ಅದ.
ಹೌದು.
ಇನ್ನೊಂದು ಮಾತು ಹೇಳ್ತೀನಿ ನಿಮಗೆ.
ಏನ್ ಹೇಳ್ತೀರಿ?
ಯಾವ ತಾಯಿ ಅಮೀನ ತಂದೆ ಅಬ್ದುಲ್ಲನ ಉದರದಲ್ಲಿ ಜನಸಿ ಬಂದಿರತಕ್ಕಂಥ ಹಿನ ತಾಯಿಯ ಹೊಟ್ಟೆಯಾಗಿದ್ರು ತಂದೆ ತೀರಿ ಹೋದ್ರು.
ಹಾ. ಹೌದು.
ತಾಯಿಯ ಹೊಟ್ಟೆಯಾಗಿದ್ರು ತಂದೆ ತೀರಿ ಹೋದ. ಅವಾಗ ತಾಯಿಯ ಗರ್ಭಿಣಿದಿಂದ ಮಗು ಜನಸಿ ಬಂದ.
ಹಾ. ಹೌದು ಹೌದೌದು.
ಯಾರು? ಮೊಹಮ್ಮದ್ ಪೈಗಂಬರ. ತಾಯಿ ಅಮೀನನ ಉದರದಿ ಜನಸಿ ಬಂದ ಕೂಸ ವೈದ್ಯರಿಗೆ ಕರೆಸಿ ಕೇಳ್ತಾರ, ತಾಯಿಗರಿ ಆರಾಮಿಲ್ಲ, ಎದೆ ಹಾಲು ಕುಡಿಸ್ಬೇಕಾ ಅಥವಾ ಬ್ಯಾಡ ಅಂತೇಳಿ ಕೇಳ್ದಕ್ರ ಅವಾಗ ಹೇಳಿದ್ರು, ಈ ಎದೆ ಹಾಲು ಜೇರು ಕೂಸ ಕುಡಿತಂದ್ರೆ ಕೂಸಿಗೆ ಧೋಕಾ ಅಂತ ಹೇಳಿದ್ರು.
ಏನ್ ಕೇಳ್ತಾರ್ರಿ? ಹಾ. ಹೌದು.
ಅವಾಗ ತಾಯಿ ಹಲಿಮನ ಬಲ್ಲಿ ಒಯ್ದು ಆ ಕೂಸಿಗೆ ಬಿಡ್ತಾರ.
ಹಾ.
ಬಿಟ್ಟ ಬಳಿಕ ಕೆಲವೊಂದು ದಿನದ ಮ್ಯಾಗ ತಾಯಿನೂ ತೀರ್ಕೊಂಡು ಹೋದಳು.
ಹೌದು.
ಸಂಸಾರಕ್ಕೆ ಸಂಬಂಧ ಇಲ್ಲಾರ್ದಂಗೆ ಉಳಿದ ಕೂಸ ಕಾಕ ಅಬು ತಾಲಿಬನ ಕುರಿಗಳನ್ನ ಜೋಪಾನ ಮಾಡುತ್ತಾ ಮುಂದ ಮುತ್ತು ರತ್ನಗಳನ್ನ ವ್ಯಾಪಾರ ಮಾಡುತ್ತಾ ಮುಂದೆ ಯಾವಾಗ ಹಿರಾ ಪರ್ವತ ಗವಿ ಒಳಗೆ ಕೂತು ಪರಮಾತ್ಮನ ಧ್ಯಾನ ಮಾಡ್ತಾರ.
ಹೌದು. ಹಾ. ಹೌದೌದು.
ಅವಾಗ ಧ್ಯಾನ ಮಾಡ್ದಕ್ರೆ ಪರಮಾತ್ಮನ ಆಕಾಶವಾಣಿ ಆಗ್ತದೆ ಮೊಹಮ್ಮದ್ ಪೈಗಂಬರ್ಗೆ.
ಹಾ.
ಈ ಅದೇಳು ಮೊಹಮ್ಮದ ಪೈಗಂಬರನೇ, ಪರಮಾತ್ಮ ಒಬ್ಬನೇ ಇದ್ದಾನ ಅನ್ನತಕ್ಕಂಥದ್ದು ಗುರುತ ಎಲ್ಲರಿಗೆ ಹೇಳತ್ತಂದ್ರು.
ಹಾ. ಹೌದು.
ಯಾವಾಗಿದು ಪ್ರಪಂಚ ಆಗೋಕ್ಕಿಂತ ಪೈಲನೆ ಪಾರಮಾರ್ಥದೊಳಗೆ ಆ ಭಗವಂತ ತಪಶ್ಚರ್ಯನ ಮಾಡಿ ಹಿಮಾಲಯ ಪರ್ವತದೊಳಗ ಯಾವದಪ್ಪ ಅಂತ ಕೇಳಿದ್ರೆ ಆ ಹಿರಾ ಪರ್ವತ ಗವಿ ಒಳಗೆ ಹೋಗಿ ಉಪಾಸನೆ ಕೂತಾಕ್ರೆ ಪರಮಾತ್ಮನ ಆಕಾಶವಾಣಿ ಆಯ್ತು.
ಹಾ. ಯಾವದ್ರಿ? ಹೌದು.
ಮಕ್ಕೆದೊಳಗೆ ಹೋಗು 360 ಕಲಮದ ಆ ಲಿಂಗದ ಮುಂದೆ ಕಲಮವನ್ನು ಓದಿ ಆ ಕುರೇಶಿ ಜನರಿಗೆ ತಿಳಿಸಿ ಹೇಳತ್ತೇಳಿ ಆಕಾಶವಾಣಿ ಆಯ್ತು.
ಹೌದು. ಹೌದೌದು.
ಅವಾಗ ಪ್ರಪಂಚದಾಗ ಕಾಲು ಕಳಿತಿರ್ತಕ್ಕಂಥ ಆ ಮಕ್ಕಾದ ಜನರಿಗೆ ಹೋಗಿ ತಿಳಿಸಿ ಹೇಳ್ತಾನ, ಇದು ಪ್ರಪಂಚ, ಇದು
ಏನ್ ಹೇಳ್ತಾನ್ರಿ? ಹಾ.
ಕರೆಕ್ಟ್ ಅಲ್ಲ, ಪರಮಾತ್ಮ ಒಬ್ಬನೇ ಇದ್ದಾನೆ, ಪರಮಾತ್ಮಗೆ ಬಿಟ್ಟು ಬ್ಯಾರೆ ಏನೂ ಇಲ್ಲ ಅಂತೇಳಿ ಆ ಕುರೇಶಿ ಜನರಿಗೆ ಉಪದೇಶ ಮಾಡ್ತಾನೆ ಪರಮಾತ್ಮ.
ಹಾ. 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 ಹೌದು.
ಅವಾಗ ಅವ್ರು ಏನತ್ತಾರ, ಇವನು ತಲೆ ಕೆಟ್ಟಿರ್ಬೇಕು ಭೌತಿ ಅಂತ ಹೇಳ್ತಾರ.
ಹೌದೌದು.
ಆ ಕುರೇಶಿ ಜನರ ಪೈಕಿನೇ ಒಬ್ಬ ಬಿಲಾಲ್ ಅನ್ನತಕ್ಕಂಥ ವ್ಯಕ್ತಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡ್ತಾನ.
ಹಾ. ಹೌದು. ಹೌದೌದು.
ಇಸ್ಲಾಂ ಧರ್ಮ ಅಂದ್ರೆ ಏನು?
ಏನು?
ನಂದು ನಮದು ಹೆಂಡ್ರು ಮಕ್ಕಳು ಯಾರೂ ಇಲ್ಲ, ಮತ್ತು ಪರಮಾತ್ಮ ಒಬ್ಬನೇ ಇದ್ದಾನೆ, ಒಬ್ಬನಲ್ಲದೆ ಜಗಕ್ಕೆ ಇನ್ನೊಬ್ಬರುಂಟೆ, ಮತ್ತೆ ಒಬ್ಬ ಸರ್ವಜ್ಞ ಕರ್ತ ನಿಮ್ಮ ಜಗಕ್ಕೆ ಒಬ್ಬನೇ ದೇವ ಸರ್ವಜ್ಞ ಅಂತ ಹೇಳ್ತಾನ.
ಹೌದು. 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 ಹೌದೌದು.
ಅದಕ್ಕೆ ಅಸುರರ ಮಾಲೆಗಳಿಲ್ಲ, ತಿರುಸುಲ ಡಮರುಂಗ ಇಲ್ಲ, ಸರ್ಪ ಭೋಷತನಲ್ಲ, ಋಷಿಗಳೊಡ ಸಿದ್ಧಾಂತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಗೆ ಹೆಸರು ಆಗು ಹೋಗುಗಳಿಲ್ಲೆಂದ ಅಂಬಿಗರ ಚೌಡಯ್ಯ.
ಹೌದು. ಹಾ. ಹೌದು. ಹೌದು. ಹೌದು ಹೌದು.
ಪರಮಾತ್ಮನು ಯಾವ ಹುಲಿ ಚರ್ಮ ಆತನ ಮೈಗೆ ಸುತ್ತಕೊಂಡಿಲ್ಲ, ಯಾವ ಋಷಿ ಮಗಳಿಗೆ ಆತ ಲಗ್ನನೂ ಆಗಿಲ್ಲ, ಆತನ ಕೊರಳಲ್ಲಿ ಯಾವ ರುದ್ರಾಕ್ಷಿ ಮಾಲೆಗಳನ್ನಿಲ್ಲ.
ಹಾ. ಸುತ್ತಿಲ್ಲ, ಆಗಿಲ್ಲ. ಹೌದು.
ಸ್ವಯಂ ಜ್ಞಾನ ಸ್ವರೂಪ ಪರಮಾತ್ಮ ಒಬ್ಬನೇ ಇದ್ದಾನಂತೇಳಿ ಉಪದೇಶ ಮಾಡ್ತಿದ್ರು.
ಹೌದೌದು.
ಅವಾಗ ಬಿಲಾಲ್ ಅನ್ನತಕ್ಕಂಥ ವ್ಯಕ್ತಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡದ.
ಹಾ. ಹೌದು.
ಪ್ರಪಂಚದೊಳಗೆ ಏನೂ ಇಲ್ಲ, ಪರಮಾತ್ಮ ಅನ್ನತಕ್ಕಂಥ ವಿಚಾರ ಮಾಡದಕ್ರ ಯಾವನೋ ಒಬ್ಬ ಬಂದು ನಮ್ಮ ಊರಾಗ ಕಲಿ ಇಟ್ಟಾನ, ಆ ಮಗನಿಗೆ ಬಿಡಬಾರ್ದಂತ ಹೇಳಿ ಅವನಿಗೆ ಹುಡುಕಾಡಿ ಹೊಡಿಬೇಕಂತೇಳಿ 700 ಒಂಟಿ ಇಟ್ರು.
ಹಾ. ಹಾ. ಹೌದು. ಹಾ. ಹೌದೌದು.
ಪೈಗಂಬರಿಗೆ ಹಿಡಿದು ತಂದು ಜೇರು ಕೊಟ್ರ 700 ಒಂಟಿ ಕೊಡ್ತೇವಂತೇಳಿ ಬಹುಮಾನ ಇಟ್ರು.
ಹಾ. ಹೌದೌದು.
ಅವಾಗ ಬಿಲಾಲ್ ಅನ್ನತಕ್ಕಂಥ ಹುಡುಗಿಗೆ ಕರೆದು ಅವನ ಧರ್ಮ ಬಿಡ್ತೀವನ್ನ ನಮಗೆ ತಿಳಿದುದು ಮಾಡೋಣ ಅಂತೇಳಿ ಕೇಳುತ್ತ ಮಂದಿ.
ಹಾ. ಹೌದು.
ಅವಾಗ ತನ್ನ ಧರ್ಮ ಬಿಡ್ಲಿಲ್ಲ.
ಹೌದು.
ಅವನಿಗೆ ಕೈದು ಉಷ್ಕಿನ ಒಳಗೆ ಡಬ್ಬಿ ಕೆಡವಿ ಮೈ ಮ್ಯಾಗ ಹಾರಿ ತಿಡಿದ್ರ ಸಕ್ಕಟ ಇಸ್ಲಾಂ ಅತ್ತಿದ್ದ.
ಹೌದು. ಹೌದು.
ಯಾಕತ್ತಿದಪ್ಪ ಅಂತಂದ್ರೆ ಪಾರಮಾರ್ಥದೊಳಗೆ ಅಂತ ಶಕ್ತಿ ಅದ ಅಂತೇಳಿ ತೋರಿಸ್ಕೊಟ್ರು ಅವರು.
ಹೌದೌದು.
ಅವಾಗ ಮುಂದೆ ಬಿಡ್ಲಿಲ್ಲ, ಮೊಹಮ್ಮದ್ ಪೈಗಂಬರಿಗೆ ಬೆನ್ ಹತ್ತಿದ್ರು.
ಹಾ.
ಮುಂದೆ ಹಿರಾ ಪರ್ವತ ಗವಿ ಒಳಗೆ ಹೋಗಿ ಅಡಗ್ತಾನ.
ಹೌದು.
ಅವಾಗ ಅಡಗದಕ್ರ ಒಂಟಿ ಕುದುರೆ ಆನೆಗಳನ್ನು ಎಲ್ಲ ಬೆನ್ನತ್ತಿ ಹೋದು.
ಹಾ. ಹೌದು.
ಪರಮಾತ್ಮನ ಕೃಪಾ ಆಶೀರ್ವಾದದಿಂದ, ಯಾವ ಋಷಿಗಳ ಆಶೀರ್ವಾದದಿಂದ ಜಪ ತಪ ಯೋಗಿ ಜಂಗಮರು ಮತ್ತು ಎಲ್ಲ ಸಿದ್ಧಾರೂಢರ ಆಶೀರ್ವಾದ ಮೇರೆಗೆ ಜಾಡ್ಮಿ ಮನಿ ಹಾಕಿ ಬಿಡ್ತು ತಾಪುತ್ತೋಬಿಡ.
ಹೌದು. ಹೌದೌದು. ಹೌದು. ಹಾ. ಹೌದು. ಹೌದೌದು.
ಅವಾಗ ಗವಿ ಹೊರಗೆ ನಿಂತ ಅತಾರ ಇವರು ಪ್ರಪಂಚಗಾರರು ಎಲ್ಲಾರು.
ಏನಂತಾರ್ರಿ?
ಈ ಗವಿ ಒಳಗೆ ಅಡಗಿದ್ರೆ ಹಿಂಗ ಜಾಡ್ಮಿ ಮನಿ ಹ್ಯಾಂಗಿರ್ತದೋ, ಒಳಗಿರ್ಲಿಕ್ಕಿಲ್ಲ ನಡ್ರಿ ಅಂದ್ರೆ ಹೊಳ್ಳಿ.
ಹೌದೌದು.
ಅವಾಗ ಎಲ್ಲಾ ಜನರು ಹೊಳ್ಳಿ ಬಂದು ಹೋಗ್ತಾರ. ಅದಕ್ಕಾಗಿ ಇದು ವಿಚಾರ ಯಾಕೆ ಹೇಳುದಪ್ಪ ಅಂತ ಕೇಳಿದ್ರೆ ಪಾರಮಾರ್ಥದೊಳಗಿಂತ ಶಕ್ತಿ ಅದ.
ಹಾ. ಶಕ್ತಿ. ಹೌದು.
ದೇವರು ಅಂದ್ರೆ ಈ ತರ ಅರ್ಥ ಮೊದಲು ತಿಳ್ಕೋಬೇಕು.
ಹೌದು.
ದೇ ಅಂದ್ರೆ ದೇಹರಹಿತವಾಗಿ, ವ ಅಂದ್ರೆ ವರ್ಣರಹಿತವಾಗಿ, ರು ಅಂದ್ರೆ ರೂಪರಹಿತವಾಗಿ ಇದ್ದವನಿಗೆ ದೇವರು ಅಂತೇಳಿ ನಾಮಕರಣ ಬರ್ತದ.
ಹೌದು. ಹೌದು.
ಖರೆ ಪ್ರಪಂಚದೊಳಗೆ ಇಂಥವ್ರು ಹಿಂಗ ಮಹಾತ್ಮರಿಗೆ ಸೋಲ್ಸ್ಯಾರ, ಪ್ರಪಂಚದೊಳಗೆ ಇಂಥ ತಾಕದ ಅಂತೇಳಿ ಎಲ್ಲರಿಗೆ ಆದೇನು ಇದು ಕಲಿ ಹಚ್ಚಿಕೊಡು ಇಲ್ಲ.
ಹೌದೌದು.
ಈ ಭೂಮಿ ತಲೆ ಮ್ಯಾಗ ಎಷ್ಟು ಮಂದಿ ನಾವು ನೀವು ಪ್ರಪಂಚ ಏನು ಮಾಡ್ತಾ ಇರ್ತೀವಿ, ಇವ್ರ ಮ್ಯಾಗ ಸಾಧುರು ಸತ್ಪುರುಷರ ಯೋಗಿಗಳ ಜಂಗಮರ ಇವರ ಕೃಪಾ ಆಶೀರ್ವಾದ ದೃಷ್ಟಿ ಆದಂತೇಳಿ ನಾವು ನೀವು ಇಲ್ಲೆಲ್ಲ ಪ್ರಪಂಚ ಮಾಡುವುದದ.
ಹೌದು. ಹಾ. ಹೌದು.
ಅದಕ್ಕಾಗಿ ಪ್ರಪಂಚ ಇದು ಶೂನ್ಯ ಆದ ತಿಳ್ತಾನ ಜ್ಞಾನಿ.
ಹೌದು.
ಅದಕ್ಕೆ ನೋಡ್ರಿ, ಆ ಕಂಬರಿ ಮಟ್ಟದೊಳಗೆ ಸಿದ್ದರಾಮೇಶ್ವರ ಏನು ಇಲ್ಲಿ ಪ್ರಪಂಚದೊಳಗೆ ಅಂತೇಳಿ ಕಂಬರಿ ಮಠ ಹಾರುವಾಗ ಪರಮಾತ್ಮ ಬಂದು ಕೈ ಹಿಡ್ದಾನ, ಆ ಮಲ್ಲಯ್ಯ ಬಂದು ಕೈ ಹಿಡ್ದಾನ.
ಹಾ. ಹಾ. ಹೌದು. ಮಲ್ಲಯ್ಯ. ಹೌದು.
ಇಲ್ಲಿ ಪಾರಮಾರ್ಥ ಬೆಳೀತದ.
ಹೌದೌದು.
ಯಾವಾಗಾರ ಪಾರಮಾರ್ಥದವ್ರು ತಪ್ಪಿದ್ರೆ ಪ್ರಪಂಚದವ್ರು ಹೋಗಿ ಹಾದಿ ಎಲ್ಲಾರು ತೋರಿಸಿದ್ರೆ ನನಗೆ ಹೇಳ ಮಾಸ್ತರ.
ಹೌದೌದು.
ಅದಕ್ಕಿರ್ಲಿ ಮತ್ತೊಂದು ವಿಷಯ ಏನು ಮಾತಾಡ್ಯಾರಪ್ಪ ಅಂತ ಕೇಳಿದ್ರೆ, ಇನ್ನ ಇಮಾಮ್ ಹುಸೇನಿ ಸಾಹೇಬರು ಒಂದು ಹುಡುಗಿಯ ಮನೆಗೆ ಹೋಗ್ಬೇಕಾದ್ರೆ ಆಕಿನ ಹೆಸರೇನು, ಆಕಿನ ನಾಮಕರಣ ಏನು ಮತ್ತು ಯಾವಾಗ ಹೋಗಿದ್ರ ಅಂತೇಳಿ ಕೇಳ್ಯಾರ.
ಏನ್ ಮಾತಾಡ್ಯಾರ್ರಿ ಸರ್. ಹೌದು. ಹೌದು. ಹಾ. ಹೌದೌದು.
ಆ ಹುಡುಗಿಯ ಹೆಸರು ಬಿಬಿ ಶಿರಿಯನ್ ಅಂತ ಹೇಳಿ ಬರ್ತದ.
ಹಾ. ಹೌದು.
ಇದು ಯಾವಾಗ ಹೋಗಿದ್ರಪ್ಪ ಅಂತ ಕೇಳಿದ್ರ ಆ ವೀರ ಗತಿಗೆ ಪ್ರಾಪ್ತಿ ಆದ ಬಳಿಕ ಅವ್ರು ಹೋಗ್ಯಾರ ಅಂತೇಳಿ ನಮ್ಮ ಗುರುಗಳು ನಮಗಿಟ್ಟು ಹೇಳ್ಕೊತ ಬಂದಾರ.
ಹಾ. ಹೌದು.
ನಮಗೆ ತಿಳಿದಷ್ಟು ನಾವು ಹೇಳಿದೆವು.
ಹೌದು.
ಇನ್ನು ಮುಂದ ಏನಾನು ಇಬ್ರಿ ಒಂದೊಂದು ಸಂದ ಬರ್ತದ.
ಇನ್ನ ಇನ್ನ ನಾಲ್ಕು ಬರ್ಲಿ, ನಿನಗೆಲ್ಲ ಅವನಿಗೆರಡು.
ಇನ್ನು ಲಕ್ಷ್ಮಣ ಮಾಸ್ತರ್ ಇನ್ನ ಪದ ಚಾಲು.
ಆ ಹೊತ್ತು ಬಿಡೋದಂಗ.
ಆ ಹೊಟ್ಟೆ ಬಿಡಂಗಿಲ್ರಿ. ಆ ಇನ್ನು ಜರ್ಸಿ ಗಿರ್ಸಿ ನಮೂನು ಹಾಲು ಹಿಂಡುವ ಕರಿ ಒಂದೊಂದು ಹಾಳು ಹಚ್ಚಿ ಬಂದಿದ್ವಿ ಇವ್ರ ಕಾಲಾಗ.
ಹೌದು.
ಇರ್ಲಿ, ಹ್ಯಾಂಗಪ್ಪ ಅಂತ ಕೇಳಿದ್ರ
ಹೇಳ್ರಿ.
ಇದು ಹ್ಯಾಂಗ ಆಗ್ತದಪ್ಪ ಅಂತ ಕೇಳಿದ್ರ
ಹೆಂಗ ಆತಾರ ಸರ ಈಗ?
ಇರ್ಲಿ, ಹೊತ್ತೆ ಹೊಂಟ್ಲಿಕ್ಕೆ ಕಕ್ಕ ಕಾಳಜಿ ಮಾಡಬೇಡಿ. ಈಗ ಏರಿಯದ ಅದ ಇರ್ಲಿ. ಇದು ಹ್ಯಾಂಗ ಆಗ್ತದಪ್ಪ ಅಂತ ಕೇಳಿದ್ರ ಈಗ ಒಂದ ಮಠ ಇತ್ತು.
ಹೌದು.
ಆ ಮಠದ ದಂಡಿ ಒಳಗ ಆ ಏನಾಗ್ತಿತ್ತಪ್ಪ ಅಂತ ಕೇಳಿದ್ರ ಎಮ್ಮಿ ದನ ಕರುಗಳು ಆಡ ಕುರಿ ಬ್ಯಾಸಗಿ ದಿನಕ್ಕೆ ನೀರು ಕುಡಿದು ಆ ಗುಡಿ ಸುತ್ತಮುತ್ತ ಎಲ್ಲಾ ಕುಂಡಿರ್ತಿದ್ದು.
ಹಾ. ಹೌದೌದು.
ಕುತ್ತಾಕ್ರ ಎಲ್ಲಾ ಭಕ್ತರು ಬಂದು ಆಕಳಿ ಕೈ ಹಚ್ಚಿ ನಮಸ್ಕಾರ ಮಾಡಿ ಕಾಲು ಬಿದ್ದು ಆ ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಿದ್ರು.
ಹಾ. ಹೌದು. ಹೌದೌದು.
ಒಂದಿನ ಎಮ್ಮಿ ಕೇಳ್ತದ ಕ್ವಾಣಿಗೆ,
ಏನ್ ಕೇಳ್ತದ್ರಿ ಎಮ್ಮೆ ಕ್ವಾಣಿಗೆ?
ಮತ್ತ ಕ್ವಾಣಪ್ಪ ಎಲ್ಲಾರು ಆಕಳಿಗೆ ಕೈ ಹಚ್ಚಿ ಕಾಲು ಬೀಳ್ತಾರ, ನನಗೆ ಯಾಕೆ ಕೈ ಯಾಕೆ ಹಚ್ಚಲ್ರು ಅಂತ ಕೇಳ್ತತ ಎಮ್ಮಿ.
ನನಗೆ ಎಮ್ಮೆ ಹಾಲತ್ತ ಕ್ವಾಣಿದ್ದತ್ತ ಎಮ್ಮೆ ಅವನಿಗೆ.
ಅದಕ್ಕೆ ಕ್ವಾಣ ಎಮ್ಮಿ ಅಂತ ಕೇಳಿದ, ಏ ಹುಚ್ಚಿ ಹತ್ತದ ಅದು ಎಮ್ಮಿಗೆ, ಬೋಸ್ಡಿ ನಾ ಇರು ನಿನಗೆ ಆ ಮಗ ಕೈ ಹಚ್ಚ ನಾ ಮಗನಿಗೆ ಕೈಲಾರ ಬಿಡಂಗ.
ಹೌದು. ಯಾವುದು? ಹೌದೌದೌದು.
ಹಂಗ ಏನಾರ ಅಂದು ಸಮಾಧಾನ ಆಗುದು ಬೇಡ. ಇನ್ನ ಒಂದು ನಮ್ಮ ಗುರು ಹಿರಿಯರಿಗೆ ಒಂದು ಪ್ರಶ್ನೆ ಏನ್ ಕೇಳುದಪ್ಪ ಅಂತ ಕೇಳಿದ್ರೆ, ಈಗ ಫಸ್ಟಿಗೆ ಲಾಲ್ ಸಾಬಲ್ ಕಿ ದೋಸ್ತರ ಹೋಗ್ತೀನಿ, ಹುಸೇನ್ ಬಸೇನ್ ಕಿ ದೋಸ್ತರ ಹೋಗ್ತೀನಿ, ಬಂದೆ ನವಾಜ್ ಕಿ ದೋಸ್ತರ, ಹೀಗೆ ದೋಸ್ತರ ಹೋದಿನ ಅನ್ಬೇಕಾದ್ರ ಪೈಲ ಯಾ ದೇವ್ರ ಹೆಸರದಿಂದ ದೋಸ್ತರ ಹೋದಿನ
ಒಳ್ಳೆ ಕೇಳಿಲ್ಲ. ಹಾ. ಹೋತೇನ್ ಹೋತೇನ್ ಹೋಗ್ತಾನ ಹೋತೇನ್. ಹಾ. ಹೋತೇನ್ ಬತ್ತು.
ಬೇಕಲ್ರಿ.
ಹೌದೌದು.
ಪ್ರಶ್ನೆ ಚಿಲ್ಲರಿಗಿರ್ಲಿ ಕರೆ, ಮಂದಿ ತಲೆಯಾಗ ಜೇರ್ ಬತ್ತ ಇಂಥ ಚಿಲ್ಲರ್ ಪ್ರಶ್ನೆ ತಲೆಯಾಗ ಇಟ್ಕೊಂಡು ಹೋಗ್ಬೇಕು.
ಹೌದೌದು.
ಯಾವ ದೇವ್ರ ಮುಂದ ದೋಸ್ತರ ಹೋದಿನ ಚಾಲು ಆಯ್ತು.
ಹೋದಿ. ಹೌದೌದು.
ಇದು ಒಂದೇ ನಮ್ಮ ಗುರುಗಳಿಗೆ ಪ್ರಶ್ನೆ ಕೇಳುವುದದ. ಅವ್ರಿಗಿಂತ ಏನು ದೊಡ್ಡ ಶಾಣ್ಯರಲ್ಲ, ಬೆದರಿಸ್ತೇನಷ್ಟೇ.
ಏ ಹೌದೌದು.
ಇರ್ಲಿ, ಯಾವ ಮೊಹಮ್ಮದ್ ಪೈಗಂಬರು ಮತ್ತು ಮೊಹಮ್ಮದ್ ಹನೀಫ ಶರಣರು ಯಾವ ರೀತಿ ಆ ಲಗ್ಗಿ ಚೆಂಡವನ್ನು ಆಡುವಾಗ ಆ ಬಾಲ್ಯರ ಕೊಡಕ ಯಾವ ರೀತಿ ಚೆಂಡ ಬಡಿತದ, ಬಾಲ್ಯರು ಬೈತಾರ, ತಂದಿಲ್ಲದೆ ಹುಟ್ಟಿದ ಈ ಮಗನ ತಾಯಿಗೆ ಹೋಗಿ ಕೇಳ್ತಾನ, ತಂದೆಯಲ್ಲಿ ಹಾನ ತೋರ್ಸಂದಾಗ ತಾಯಿ ಯಾವ ರೀತಿ ಪ್ರಶ್ನೆ ಉತ್ತರಗಳನ್ನು ಕೊಡ್ತಾಳ ಅಂತಕ್ಕಂಥದ್ದು ಒಂದು ಸಣ್ಣ ಖ್ಯಾಲಿ ಹೇಳಿ ಯಥಾ ಪ್ರಕಾರವಾಗಿ ನಮ್ಮ ಗುರುಗಳಿಗೆ ಪಾಳಿ ಹೋಗ್.
ಹಾ. ಹಾ. ಹೌದು. ಹಾ. ಬಾರೋ. ಹೌದಾ? ಹೋಲೆ.